ಹಾಯ್, ನಮಸ್ತೆ. ನಾನು ಶಿವಾನಂದ್ ಮಾವಿನಕೊಪ್ಪ ಅಂತ, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ MK ಹುಬ್ಬಳ್ಳಿಯಿಂದ. ಸನ್ಮಾನ್ಯ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯನವರೇ, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಂತಹ ಸತೀಶಣ್ಣ ಜಾರಕಿಹೊಳಿ ಅವರೇ, ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರೇ, ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ನಮ್ಮ ಕಿತ್ತೂರಿನ ಹೆಮ್ಮೆಯ ಶಾಸಕರಂತಹ ಬಾಬಾ ಸಾಹೇಬಣ್ಣ ಪಾಟೀಲ್ ಅವರೇ, ಈ ಮೂಲಕ ನನ್ನದೊಂದು ಕಳಕಳಿಯ ವಿನಂತಿ ಏನಪ್ಪಾ ಅಂದರೆ, ನವೋದಯ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿ ಜಿಲ್ಲೆಗೆ ಒಂದು ನವೋದಯ ಶಾಲೆ ಇದೆ. ಅದು ನಿಯಮಾನುಸಾರ ನವೋದಯ ವಿದ್ಯಾಲಯ ಸಮಿತಿಯವರು ಮಾಡಿದ್ದಾರೆ. ಬಹಳ 1989, 87ರಿಂದ ನವೋದಯ ಶಾಲೆಗಳು ನಡೆದು ಬಂದಿದ್ದಾವೆ. ಹಾಗೆ ನಮ್ಮ ಬೆಳಗಾವಿ ಜಿಲ್ಲೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಜನಸಂಖ್ಯೆಯಲ್ಲಿ ಕೂಡ ಬಹಳಷ್ಟು ದೊಡ್ಡದಿದೆ, ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಬಹಳಷ್ಟು ಜಾಸ್ತಿ ಇದೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಇನ್ನೂ 2 ನವೋದಯ ಶಾಲೆಗಳ ಅವಶ್ಯಕತೆ ಇದೆ. ಈಗಾಗಲೇ ಒಂದು ನವೋದಯ ಶಾಲೆ ಚಿಕ್ಕೋಡಿಯ ಕುಪ್ಪನವಾಡಿಯಲ್ಲಿ ಇದೆ. ಹಾಗೆ ಇನ್ನೂ 2 ನವೋದಯ ಶಾಲೆಗಳ ಸಂಖ್ಯೆ ನಮಗೆ ಅವಶ್ಯಕತೆ ಇದೆ. ಒಂದು ಗೋಕಾಕ್ ಭಾಗಕ್ಕಾಗ್ಬೋದು, ಇನ್ನೊಂದು ಬೆಳಗಾವಿಯ ಒಂದು ಗಡಿ ಭಾಗಕ್ಕಾಗ್ಬೋದು, ಅಥವಾ ಈ ಕಡೆ ಯಾವುದೇ ಒಂದು ಪ್ರದೇಶದಲ್ಲಿ ಮಾಡಿದರೂ ಕೂಡ ತುಂಬ ಒಳ್ಳೆಯದು. ಇನ್ನೂ 2 ನವೋದಯ ಶಾಲೆಗಳಾಗೋದ್ರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಅದರ ಒಂದು ಉಪಯೋಗವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಏನು ನವೋದಯ ಶಾಲೆಯವರು ತೆಗೆದುಕೊಳ್ತಾರೆ, ಆ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ಸುಮಾರು 20,000ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ 6ನೇ ತರಗತಿಯ ಪ್ರವೇಶ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಫೈಟ್ ಮಾಡ್ತಾರೆ, ಎಕ್ಸಾಮನ್ನು ಕ್ಲಿಯರ್ ಮಾಡಿಕೊಂಡು ಪಾಸ್ ಆಗ್ತಾರೆ. ಎಷ್ಟು ಜನ ಪಾಸ್ ಆಗ್ತಾರೆ ಅಂದರೆ ಕೇವಲ 80 ಜನ ಮಾತ್ರ. ಪಾಸ್ ಆಗೋರ ಸಂಖ್ಯೆ ಬಹಳಷ್ಟಿದೆ, ಆದರೆ ನವೋದಯ ವಿದ್ಯಾಲಯ ಸಮಿತಿಯವರು ಪ್ರತಿ ಶಾಲೆಗೆ ತೆಗೆದುಕೊಳ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಮಾತ್ರ ಕೇವಲ 80. ಆ 80 ಇರುವಂತಹ ಸಂಖ್ಯೆಯನ್ನು ಕೂಡ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಬರುವಂಥ ದಿನಗಳಲ್ಲಿ 120 ಅಥವಾ 150 ಅಥವಾ 60 ವಿದ್ಯಾರ್ಥಿಗಳ ಸಂಖ್ಯೆಗೆ ಏರಿಸಿದರೆ ಇನ್ನೂ ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು ನವೋದಯ ಶಾಲೆಯಲ್ಲಿ ಕಲಿತಕ್ಕಂತಹ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಈ ಒಂದು ವಿನಂತಿಯನ್ನು ತಾವು ಪರಿಶೀಲಿಸಬೇಕು. ನವೋದಯ ಶಾಲೆಗಳನ್ನು ಇನ್ನೂ ಬೆಳಗಾವಿ ಜಿಲ್ಲೆಗೆ ಕನಿಷ್ಠ 3 ನವೋದಯ ಶಾಲೆಗಳ ಅವಶ್ಯಕತೆ ಇದ್ದಾವೆ. ದಯವಿಟ್ಟು ಇದನ್ನು ತಾವು ಪರಿಶೀಲಿಸಿ. ಸಾಧ್ಯ ಆದರೆ ಎರಡಾದರೂ ಅಥವಾ ಎರಡು ಆಗಲಿಲ್ಲ ಅಂದರೂ ಕನಿಷ್ಠ ಇನ್ನೂ ಒಂದಾದರೂ, ಈಗಾಗಲೇ ಒಂದಿದೆ, ಇನ್ನೊಂದಾದರೂ ಕೂಡ ನವೋದಯ ಶಾಲೆಯನ್ನು ತಾವು ಪ್ರಾರಂಭ ಮಾಡ್ಕೊಂತೇಳಿ ತಮ್ಮಲ್ಲಿ ಎಲ್ಲ ಪಾಲಕ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ನಾನೊಬ್ಬ ಶಿಕ್ಷಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಹಾಗೆ ಇನ್ನು ಆದರ್ಶ ಶಾಲೆಗಳನ್ನು ನೋಡಿದ್ದೆ ಆದರೆ ಈಗಾಗಲೇ ಗೋಕಾಕ್ ಆಗ್ಬೋದು, ರಾಮದುರ್ಗ ಆಗ್ಬೋದು, ಸವದತ್ತಿ ಆಗ್ಬೋದು, ರಾಯಬಾಗ್ ಆಗ್ಬೋದು, ಬೇರೆ ಬೇರೆ ಕಡೆ ಆದರ್ಶ ಶಾಲೆಗಳಿದ್ದಾವೆ. ನಮ್ಮ ಬೈಲಹೊಂಗಲ ಆಗ್ಬೋದು, ಕಿತ್ತೂರು ಆಗ್ಬೋದು, ಹಾಗೆ ಖಾನಾಪುರ್ ಮತ್ತು ಬೆಳಗಾವಿ ಗ್ರಾಮೀಣದಲ್ಲಿ ಯಾವುದೇ ರೀತಿಯಾದಂತಹ ಆದರ್ಶ ಶಾಲೆಗಳು ಇಲ್ಲ. ಇದು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂತಹ ಶಾಲೆ ಆಗಿರೋದ್ರಿಂದ ದಯವಿಟ್ಟು ಶಾಸಕರು ಇದರ ಬಗ್ಗೆ ಗಮನ ಹರಿಸಬೇಕು. ದಯವಿಟ್ಟು ನಮ್ಮ ಕಿತ್ತೂರು ಶಾಸಕರಲ್ಲೂ ಕೂಡ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಈ ಒಂದು ಆದರ್ಶ ಶಾಲೆಗಳು ಪ್ರತಿ ತಾಲೂಕಿನಲ್ಲಿ ಒಂದೊಂದು ಆಗಬೇಕು. ಅದು ಸ್ಪೆಷಲ್ ಆಗಿ ಈ ಬೈಲಹೊಂಗಲ್, ಬೆಳಗಾವಿ ಮತ್ತು ಕಿತ್ತೂರು, ಖಾನಾಪುರ್ ತಾಲೂಕಲ್ಲಿ ನಾವು ದಯವಿಟ್ಟು ಈ ಒಂದು ಆದರ್ಶ ಶಾಲೆಗಳನ್ನು ಸ್ಥಾಪಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ಕಿತ್ತೂರಲ್ಲಿ ಕೇವಲ ಎರಡೇ ಎರಡು ಮೊರಾರ್ಜಿ ದೇಸಾಯಿ ಶಾಲೆಗಳಿದ್ದಾವೆ. ಒಂದು ರಾಣಿ ಚೆನ್ನಮ್ಮ ಬಾಲಕಿಯರ ಶಾಲೆ ಇದೆ, ಈ ಕಳೆದ ಒಂದು 2 ವರ್ಷದಿಂದ ಪ್ರಾರಂಭ ಆಗಿದೆ. ಹಾಗೆ ಒಂದು ಅಲ್ಪಸಂಖ್ಯಾತರ ಮೈನಾರಿಟಿ ಶಾಲೆ ಇದೆ, ಅಬ್ದುಲ್ ಕಲಾಂ ಶಾಲೆ ಇದೆ. ಈ ಎರಡು ಶಾಲೆಗಳನ್ನು ಹೊರತುಪಡಿಸಿ ಕಿತ್ತೂರು ತಾಲೂಕಲ್ಲಿ ಯಾವುದೇ ರೀತಿಯಾದಂತಹ ಮೊರಾರ್ಜಿ ದೇಸಾಯಿ ಶಾಲೆಗಳು ಇಲ್ಲ, ಅಂಬೇಡ್ಕರ್ ವಸತಿ ಶಾಲೆಗಳಿಲ್ಲ, ಇಂದಿರಾ ಗಾಂಧಿ ವಸತಿ ಶಾಲೆಗಳಿಲ್ಲ. ಹಾಗೆ ಇಲ್ಲಿ ನಮ್ಗೆ ಏನಾಗಿದೆ ಅಂದರೆ, ಕಿತ್ತೂರು ತಾಲೂಕಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ಕಾಂಪಿಟೇಷನ್ ಮಾಡೋರಿದ್ದಾರೆ, ಆದರೆ ಅವರಿಗೆ ಅವಶ್ಯಕವಾದಂತಹ ಶಾಲೆಗಳು ಸಿಗ್ತಾ ಇಲ್ಲ. ಆದ್ದರಿಂದ ನಮ್ಮ ಸನ್ಮಾನ್ಯ ಬಾಬಾ ಸಾಹೇಬಣ್ಣ ಪಾಟೀಲರು ಕೂಡ ಇದರ ಬಗ್ಗೆ ಗಮನಹರಿಸಿ ನಮ್ಮ ಕಿತ್ತೂರು ತಾಲೂಕಿನಲ್ಲಿ ಇನ್ನೂ ಕನಿಷ್ಠ ಒಂದು ಅಂಬೇಡ್ಕರ್ ವಸತಿ ಶಾಲೆ, ಅದರ ಜೊತೆಗೆ ಇನ್ನೊಂದು ಜನರಲ್ಗೆ ಅಥವಾ ಒಂದು OBCಗೆ ಸಂಬಂಧಪಟ್ಟಂತೆ ಎರಡು ಮೊರಾರ್ಜಿ ದೇಸಾಯಿ ಶಾಲೆಗಳನ್ನು ತಾವು ಬರುವಂಥ ದಿನಗಳಲ್ಲಿ ಪ್ರಾರಂಭ ಮಾಡಬೇಕಂತೇಳಿ ತಮ್ಮಲ್ಲಿ.